Good morning friends. ನಾವು ಹೊಸ ಹೊಸ ವಿರುದ್ಧಾರ್ಥಕ ಶಬ್ದಗಳನ್ನು ತಿಳ್ಕೊಳ್ಳೋಣ. ಅವುಗಳಿಗೆ ಇಂಗ್ಲೀಷಲ್ಲಿ ನಾವು ಆ್ಯಂಟೋನಿಮಸ್ ಅನ್ಬೇಕು. ಆ್ಯಂಟೋನಿಮಸ್ ಅಂದರೆ ವಿರುದ್ಧಾರ್ಥಕ ಶಬ್ದಗಳು ಅಂತ ಆಗುತ್ತೆ. ಇವತ್ತಿನ ಮೊದಲನೇ ವರ್ಡು ಫಾರ್ಚೂನ್ ಅಂದರೆ ಅದೃಷ್ಟ ಅಥವಾ ಭಾಗ್ಯ. ಇದರ ವಿರುದ್ಧ ಪದ ಅಥವಾ ಅಪೋಸಿಟ್ ವರ್ಡ್ is misfortune ಅಂದರೆ ದುರದೃಷ್ಟ ಅಥವಾ ದುರ್ದೈವ ಅಂತ ಆಗುತ್ತೆ. ನೆಕ್ಸ್ಟ್ ವರ್ಡ್ is fortunate ಅಂದರೆ ಅದೃಷ್ಟವಂತ. ಇದರ ಅಪೋಸಿಟ್ ವರ್ಡ್ is unfortunate ಅಂದರೆ ಅದೃಷ್ಟಹೀನ ಅಥವಾ ದುರದೃಷ್ಟವಂತ. ಇಲ್ಲಿ ನೀವು ನೋಡ್ಕೊಳ್ಳಿ, ಫಾರ್ಚೂನ್ ಇದ್ದರೆ ಫಾರ್ಚುನೇಟ್ ಆಗುತ್ತೆ. ಅಂದರೆ ನಿಮಗೆ ಅದೃಷ್ಟ ಇದ್ದರೆ ಅದೃಷ್ಟವಂತರಾಗ್ತೀರಿ. ಬದಲಾಗಿ ನಿಮಗೆ ಅದೃಷ್ಟ ಇಲ್ಲ ಅಥವಾ ದುರದೃಷ್ಟ ನಡೀತಾ ಇದ್ದರೆ ಹೇಳಬೇಕು ಅನ್ಫಾರ್ಚುನೇಟ್ ಮಾಡಬೇಕು. ನೆಕ್ಸ್ಟ್ ಇದೆ ಫ್ರೀಡಮ್. ಫ್ರೀಡಮ್ ಅಂದರೆ ಸ್ವಾತಂತ್ರ್ಯ. ಇದರ ಅಪೋಸಿಟ್ ವರ್ಡ್ ಇದು ಕೆಪಾಟಿವಿಟಿ ಅಂತ ಆಗುತ್ತೆ. ಅಂದರೆ ಸರಿ ಸರಿ ಅಂತ ಆಗುತ್ತೆ. ನಮಗೆ ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ಸಿಕ್ತು ಅಂದರೆ ನಮಗೆ ಫ್ರೀಡಮ್ ಸಿಕ್ತು. ಹತ್ತೊಂಬತ್ತು ನೂರ ಅರವತ್ತೇಳಕ್ಕೆ ಮುಂಚೆ ನಮ್ಮ ಭಾರತದ ಪ್ರಜೆಗಳು ಕೆಪಾಟಿವಿಟಿಯಲ್ಲಿದ್ದರು. ಅಂದರೆ ತುಂಬ ಜನ ಸ್ವಾತಂತ್ರ್ಯ ಹೋರಾಟಗಾರರು ಕೆಪಾಟಿವಿಟಿಲಿದ್ದರು ಕೆಪಾಟಿವಿಟಿಲಿದ್ದರು ಅಂತ ಹೇಳ್ಬೋದು. ನಂತರ ಫ್ರೆಶ್ ಅಂದರೆ ತಾಜಾ ಅಂತ ಆಗುತ್ತೆ. Opposite word of fresh is stale ಅಂದರೆ ಹಳಸಿದ. ಕ್ಷಣ ಕನ್ನಡದಲ್ಲಿ ತಪ್ಪಾಗಿದೆ, ಹಳಸಿದ ಆಗಿದೆ, ಅದು ಹಳಸಿದ, ಕೆಟ್ಟೋಗಿದೆ ಅನ್ಬೋದು. ಫ್ರೆಶ್ ಫುಡ್ ತಿಂದರೆ ಆರೋಗ್ಯವಾಗಿರ್ತೀವಿ. ಆದರೆ ಹಳಸಿದ ಅಥವಾ ಸ್ಟೇಲ್ ಫುಡ್ ತಿಂದರೆ ನಮಗೆ ಬೇರೆ ಬೇರೆ ರೋಗಗಳು ಬರ್ತವೆ. ನೆಕ್ಸ್ಟ್ ವರ್ಡ್ is frequent ಅಂದರೆ ಆಗಾಗ ಅಥವಾ ಆಗಾಗ್ಗೆ ಅನ್ಬೋದು. ಇದರ ಅಪೋಸಿಟ್ ವರ್ಡ್ is infrequent ಅಂದರೆ ವಿರಳ ಅಥವಾ ಅಪರೂಪ. ಎಲೆಕ್ಷನ್ ಇದ್ದಾಗ ನಮ್ಮ ಜನಪ್ರತಿನಿಧಿಗಳು ಫ್ರೀಕ್ವೆಂಟಾಗಿ ನಮ್ಮ ಸ್ಥಳಗಳಿಗೆ ವಿಸಿಟ್ ಮಾಡ್ತಾರೆ. ಅಂದರೆ ನಮ್ಮ ಪ್ರದೇಶಗಳಿಗೆ ಜನಪ್ರತಿನಿಧಿಗಳು ಜನಪ್ರತಿನಿಧಿಗಳು ಅಥವಾ ಎಮ್ ಎಲ್ ಎ ಫ್ರೀಕ್ವೆಂಟಾಗಿ ವಿಸಿಟ್ ಮಾಡ್ತಾರೆ. ಆದರೆ ಎಲೆಕ್ಷನ್ ಹೋದ್ಮೇಲೆ ಅವರ ವಿಸಿಟ್ ಇನ್ಫ್ರೀಕ್ವೆಂಟ್ ಆಗುತ್ತೆ ಇನ್ಫ್ರೀಕ್ವೆಂಟ್ ಆಗುತ್ತೆ ಅದೇ ವಿರಳ ಆಗುತ್ತೆ ಅಥವಾ ಅವರು ಅಪರೂಪ ಆಗುತ್ತೆ. Next one is a funny ಅಂದರೆ ತಮಾಷೆ. Opposite word of funny is serious ಅಥವಾ ಸೋಲೆಮ್. ಇಲ್ಲಿ ಸೋಲೆಮಲ್ಲಿ ಎನ್ ಸೈಲೆಂಟ್ ಆಗುತ್ತೆ. ಬರೀಬೇಕಾದ್ರೆ ಬರೀಬೇಕು, ಆದರೆ ಹೇಳ್ಬೇಕಾದ್ರೆ ಸೋಲೆಮ್ ಅನ್ಬೇಕು. S O L E M N ಅಂದರೆ ಗಂಭೀರ ಅಂತ ಆಗುತ್ತೆ. ಸೀರಿಯಸ್ಸು ಅಥವಾ ಸೀರಿಯಸ್ಸು ಅಥವಾ ಸೋಲೆಮ್ ಅಂದರೆ ಗಂಭೀರ ಅಂತ ಆಗುತ್ತೆ. Funny opposite word is solemn ಅಥವಾ ಸೀರಿಯಸ್ ಆಗುತ್ತೆ. ನೀವು ಯೂಟ್ಯೂಬಲ್ಲಿ ಫನ್ನಿ ವೀಡಿಯೋಸ್ ನೋಡ್ಬೋದು, ಜೊತೆಗೆ ಆವಾಗವಾಗ ಸೀರಿಯಸ್ಸು ವೀಡಿಯೋಸ್ ಸಿಗುತ್ತವೆ.
ನೀವು ಅವುಗಳನ್ನ ನೋಡಲಿಕ್ಕೆ ಯೂಟ್ಯೂಬಲ್ಲಿ ಸಾಧ್ಯ ಇದೆ ಅಂತ ಹೇಳ್ತಾರೆ. ನೆಕ್ಸ್ಟು ಅಪೋಸಿಟ್ ವರ್ಡ್ ಗೇನ್ ಅಂದರೆ ಕನ್ನಡದಲ್ಲಿ ಲಾಭ ಅಥವಾ ಗಳಿಸು ಅಂತಾಗುತ್ತೆ. ಗೇನ್ನ ಅಪೋಸಿಟ್ ವರ್ಡ್ is loss, ನಷ್ಟ. ಅಂದರೆ ನೀವು ಏನಾದರೂ ಬಿಸ್ನೆಸ್ ಮಾಡಿದರೆ ಅಥವಾ ವ್ಯಾಪಾರ ಮಾಡಿದರೆ ನೀವು ಗೇನ್ ಆಗ್ತೀರ. ಆದರೆ ನಿಮ್ಮ ದುರದೃಷ್ಟ ಇದ್ದರೆ ನಿಮ್ಗೆ ನಿಮಗೆ ಲಾಸ್ ಆಗುತ್ತೆ. ಬಿಸ್ನೆಸ್ಸು ಮಾಡಿದಾಗ ಗೇನ್ ಆಗುತ್ತೆ, ಜೊತೆಗೆ ಆಗಾಗ ಲಾಸ್ ಅಂತ ಆಗುತ್ತೆ ಹೇಳ್ತಾ ಇದ್ದೀನಿ. ನಂತರ ಬ್ರೈಟ್ ಅಂದರೆ ಹೊಳೆಯುವ. Opposite word of bright is gloomy, ಅಂದರೆ ಕತ್ತಲೆಯಾದ ಅಂತಾಗುತ್ತೆ. I mean sun is bright at day time but it will gloomy by night time or after seven P M. Next word is general ಅಂದರೆ ಸಾಮಾನ್ಯ. Opposite word is general is particular, ಅಂದರೆ ನಿರ್ದಿಷ್ಟ ಅಥವಾ ವಿಶೇಷ ಅಂತಾಗುತ್ತೆ. ಟ್ರೈನ್ಗಳಲ್ಲಿ ಅಂದರೆ ರೈಲುಗಳಲ್ಲಿ ನಿಮಗೆ ಜನರಲ್ಲು ಸೀಟ್ ಸಿಗುತ್ತೆ. ಆದರೆ ನೀವು ಟ್ರೈನ್ಗಳಲ್ಲಿ ಟ್ರೈನ್ಗಳಲ್ಲಿ ಅಥವಾ ರೈಲುಗಳಲ್ಲಿ ನೀವು ಮೊದಲೇ ಬುಕ್ ಮಾಡಿದ್ರೆ ಪರ್ಟಿಕ್ಯುಲರು ಸೀಟ್ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಅಂದರೆ sleeper, coach, A C coach ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ವರ್ಡ್ is generous ಅಂದರೆ ಉದಾರ. Opposite word of generous is miser miser ಅಂದರೆ ಜಿಪುಣ ಅಥವಾ ಜುಗ್ಗ. ಸಮಾಜ ಸೇವೆ ಮಾಡೋರು ಜನರಸ್ ಇರ್ತಾರೆ ಜನರಸ್ ಇರ್ತಾರೆ. ಆದರೆ ಶ್ರೀಮಂತರು ಮೈಸರ್ ಇರ್ತಾರೆ ಮೈಸರ್ ಇರ್ತಾರೆ. ಅಂದರೆ ಸಮಾಜ ಸೇವೆ ಮಾಡ್ತಾಯಿರೋರು ಉದಾರವಾಗಿರ್ತಾರೆ, ಆದರೆ ಶ್ರೀಮಂತರು ಹಣ ಇದ್ದವರು ಮೈಸರಾಗಿರ್ತಾರೆ, ಅಂದರೆ ಜಿಪುಣರಾಗಿರ್ತಾರೆ, ಜುಗ್ಗಾಗಿರ್ತಾರೆ ಅಂತ ಹೇಳ್ಬೋದು. ನಂತರ ಗಿವ್ ಅಂದರೆ ಕೊಡು. ಅದರ ಅಪೋಸಿಟ್ ವರ್ಡ್ is take ಅಂದರೆ ತೆಗೆದುಕೋ. ನೀವು ಬೇರೆಯವರೊಂದಿಗೆ ಗಿವ್ ಆ್ಯಂಡ್ ಟೇಕ್ ಪಾಲಿಸಿ ಮಾಡಬೇಕು. ಅಂದರೆ ನೀವು ಮರ್ಯಾದೆ ಕೊಟ್ಟರೆ ಅವರು ನಿಮಗೆ ಮರ್ಯಾದೆ ಕೊಡ್ತಾರೆ, ನೀವು ಅವರಿಗೆ ಮರ್ಯಾದೆ ಕೊಡದಿದ್ದರೆ ಅವರು ನಿಮಗೆ ಕೊಡೋದಿಲ್ಲ. ಆದ್ದರಿಂದ ಹೇಳ್ತಾ ಇದ್ದೀನಿ, ಗಿವ್ ಆ್ಯಂಡ್ ಟೇಕ್ ಪಾಲಿಸಿ ಮಾಡ್ಕೊಳ್ಳಿ. ನಂತರ ಗ್ಲ್ಯಾಡು ಅಂದರೆ ಆನಂದ, ಸಂತೋಷ. ಇದರ ಅಪೋಸಿಟ್ ವರ್ಡ್ is sad ಅಂದರೆ ದುಃಖ. ಅತಿಥಿಗಳು ಮನೆಗೆ ಬಂದಾಗ ತುಂಬ ಗ್ಲ್ಯಾಡ್ ಆಗುತ್ತೆ. ಅದೇ ಅತಿಥಿಗಳು ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ಮನೆಯಿಂದ ಹೋಗಬೇಕಾದ್ರೆ ಸ್ಯಾಡ್ ಆಗುತ್ತೆ. ಇವತ್ತಿಗೆ ಇಷ್ಟು ಸಾಕು. ಮತ್ತು ಸಾಯಂಕಾಲ ಸಿಗೋಣ. ಆದರೂ ಕೂಡ ಇಂಗ್ಲೀಷ್ನಲ್ಲಿ ಇರುವ ಆಂಟೋನಿಮ್ಸ್ಗಳನ್ನು ತಿಳ್ಕೊಳ್ಳೋಣ, ಅಂದರೆ ವಿರುದ್ಧಾರ್ಥಕ ಶಬ್ದಗಳನ್ನ ತಿಳ್ಕೊಳ್ಳೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.